ಕೊಡ್ತೀವಿ. ಹೈಕೋರ್ಟ್ ಆರ್ಡರ್ ಕಾಪಿ ತಗೊಂಡು ನೀವೇನಿದೆ ಲೀಗಲಿ ದಯವಿಟ್ಟು ಎದ್ದು ಬನ್ನಿ ಈ ಕಡೆ.
ಸರ್, ಈಗ ಕಳೆದ ಬಾರಿನೂ ಹಂಗೆ ನಮ್ಮ ಒಂದಷ್ಟು ಸಂಘಟನೆಗಳ ಮುಖಂಡರಿಗೆ ಇಂಜೆಕ್ಷನ್ ಆರ್ಡರ್ ಇದೆ ಅಂತ ಒಳಗಡೆ ಬಿಟ್ಟಿಲ್ಲ, ಅದು ಸುಳ್ಳು ಹೇಳಿದ್ದಾರೆ ಸರ್.
ಹಂಗೆ ಮಾಡಿದ್ರು ಸರ್.
ದಯವಿಟ್ಟು ಕೊಟ್ಬಿಡಿ ಸರ್, ಮೀಡಿಯಾದವ್ರು ಕೊಟ್ಬಿಡಿ ಸರ್ ಪ್ಲೀಸ್.
ನಿಮಗೆ ಹೈಕೋರ್ಟ್ ಆರ್ಡರ್ ಕಾಪಿ ಕೊಡ್ತೀನಪ್ಪ, ಕೊಡಿ, ಅವ್ರಿಗೂ ಕೊಡ್ತೀವಿ, ನಿಮ್ಗೆ ಕೊಡ್ತೀವಿ.
ಒಂದೊಂದು ಕಾಪಿ ಈಗಲೇ ಕೊಟ್ಬಿಡಿ ಸರ್. ಈಗ ಬೆಳಗ್ಗೆ ನಿಮ್ಮ ಸರ್ ಆಫೀಸರ್, ನಿಮ್ಮ ಆಫೀಸರೇ ಒಬ್ರು ಬೆಳಗ್ಗೆ ನಾವು
ನೀವು ಇಲ್ಲಿ ಬಂದು ಈ ತರ ಕೂತ್ಕೊಳ್ಳಿ.
ಪಬ್ಲಿಕ್ ಅಲ್ವಾ ಸರ್? ಇಲ್ಲೇ ತಾನೇ ಮಾಡಿರೋದಲ್ವಾ ಸರ್ ಇವರು?
ಇರ್ರಿ ಒಂದ್ ನಿಮಿಷ,
ಇಲ್ಲೇ ಅಲ್ವಾ ಸರ್ ಮಾಡಿರೋದು?
ಏನು
ಕಳ್ಕೊಂಡಿರೋ ಕಡೆ ಹುಡ್ಕೋದ್ ಬಿಟ್ಟು ಎಲ್ಲಿ ಸರ್ ಹುಡ್ಕೋಕಾಗುತ್ತೆ? ಕಳ್ಕೊಂಡಿರೋದೇ ಇಲ್ಲಿ ನಾವು.
ಬೆಳಗ್ಗೆ ಈಗ ನಿಮ್ಮ ಸರ್ ಒಬ್ರು ಹೇಳಿದ್ರು ಜನವರಿಲಿ ಆರ್ಡರ್ ಆಗಿದೆ ಹೈಕೋರ್ಟಿಂದ, ಅದು ನಾವೆಲ್ಲ ಮೀಡಿಯಾದವ್ರು ಕೊಟ್ಟಿದೀವಿ ಅಂತ ಅಂದ್ರು. ಮೀಡಿಯಾದವರು ಎಲ್ಲ ಇಲ್ಲೇ ಇದ್ದಾರೆ, ಯಾರ್ಯಾರು ಒಬ್ರು ಕೊಟ್ಟಿದ್ದಾರೆ ಕೇಳಿ ಸರ್.
ಒಬ್ರಿಗೂ ಕೊಟ್ಟಿಲ್ಲ ಮೀಡಿಯಾದವ್ರಿಗೆಲ್ಲಪ್ಪ. ನಮಗೆ ಇವತ್ತು ಏನ್ ಸಿಕ್ಕಿದೆ copy, high court order copy ಏನಿದೆ ಅದನ್ನ ನಿಮಗೆ ಕೊಡ್ತೀವಿ, ಅವ್ರಿಗೆ ಕೊಡ್ತೀವಿ, ಅವ್ರಿಗೆ ಕೊಡ್ತೀವಪ್ಪ.
ಗೊತ್ತಾಯ್ತು ಸರ್, ಇಲ್ಲೇ ಮೀಡಿಯಾದವ್ರು ಕೊಟ್ಬಿಡಿ ಸರ್, ದಯವಿಟ್ಟು ಕೊಟ್ಬಿಡಿ ಸರ್. ಹಾಂ ಸರ್, ಅವ್ರಿಗೂ ಕೊಡಿ ಸರ್, ನಮಗೂ ಕೊಡಿ ಸರ್.
ನೀನ್ ಇಲ್ಲಿ ಈ ತರ ಕೂತ್ಕೊಂಡು ಪ್ರತಿಭಟನೆ ಮಾಡಂಗಿಲ್ಲ.
ಸರ್, ಅನ್ಯಾಯ ಆಗಿರೋದಲ್ಲಿ ಸರ್, ಸರ್ ಅನ್ಯಾಯ ಗೊತ್ತು ಸರ್, ನಾವು ಪ್ರತಿಭಟನೆ ಮಾಡಿದೀವಿ ಸರ್ ಫ್ರೀಡಮ್
ಪ್ರತಿಭಟನೆ ಮಾಡ್ಲಿಕ್ಕೆ ಅದಕ್ಕೆ ಅಂತಾನೆ ಪ್ಲೇಸ್ ಇದೆ.
ಅಲ್ಲಿ 14 ದಿವಸ ಹೋರಾಟ ಆಯ್ತು, ಮತ್ತೆ 15 ದಿವಸ ಹೋರಾಟ ಆಯ್ತು ಸರ್.
ಪಾರ್ಕಲ್ಲಿ. ಅನ್ಯಾಯ ಎಲ್ಲಿ ಆಗಿದೆ ಸರ್? 16 ವರ್ಷ ಆಯ್ತಲ್ಲ ಸರ್.
ಅಲ್ಲಿ ಯಾವ್ದು ನ್ಯಾಯ ಸಿಕ್ಕಿಲ್ಲ ಸರ್. ಯಾರು ಮುಖ್ಯಮಂತ್ರಿಗಳು ಸಹ ಬಂದಿಲ್ಲ. ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ಕೂತ್ಕೊಂಡ್ರೆ ನಮಗೆ ನ್ಯಾಯ ಸಿಗುತ್ತೆ.
ಸರ್, ನಾವು ನ್ಯಾಯ ಕೇಳ್ತೀವಿ
ಅದಕ್ಕೋಸ್ಕರ ಇಲ್ಲೇ ಸರ್
ಹೊಡೆಯೋ ಮುಂಚೆ ಒಂಚೂರು ಗೊತ್ತಾಯಿರೋ ಸರ್, ನಿಮ್ಮ ಹತ್ರ ಎಲ್ಲ ಕೇಳ್ಕೊಂಡು
ಅಲ್ಲ ಸರ್,
ಯಾವುದೇ ಅನಾಹುತಕ್ಕೆ
ನಾವು
ಸರ್ ಒಂದ್ ನಿಮಿಷ ಸರ್,
ಯಾರು ಇದಾಗಲ್ಲ,
ಒಬ್ರು ಮಾತಾಡ್ಲಮ್ಮ, ಅವ್ರು
ಯಾರ್ಯಾರು ಎಲ್ಲಿ
ಇರ್ರಿ,
ಮಾತಾಡ್ತಾವ್ರು ತಡ್ರಿ, ಅವ್ರು ಮಾತಾಡ್ಲಿ.
ಯಾವುದೇ ಒಂದು ಅನಾಹುತ ಆಗಲ್ಲ. ಯಾಕಂದ್ರೆ ಯಜಮಾನರು ಶಾಂತಿಯುತ ಆದರು, ನಾವು ಅಭಿಮಾನಿಗಳು ಅದೇ ತರನೇ.
ಆ ತರ ಮಾಡಲ್ಲ ಸರ್. ನಾವ್ ಇಷ್ಟೊತ್ತವರೆಗೂ ನಿಮ್ ಡೈರೆಕ್ಷನ್ ಅಲ್ಲಿ ನಿಂತಿದೀವಿ ಸರ್, ಒಬ್ರಿಗೂ ನಾವು ಡಿಸ್ಟರ್ಬೆನ್ಸ್ ಮಾಡಿಲ್ಲ, ಸೈಲೆಂಟ್ ಆಗಿ ಸೈಡಲ್ಲಿ ನಿಂತಿದೀವಿ.
ನಿಮಗೆ ಯಾವುದೇ ಇಲ್ಲಿ ಏನಾದ್ರು ಗೌರವ ಕೊಡ್ತೀವಿ ನಿಮ್ಗೆ, ನಾವು ಗಲಾಟೆ ಮಾಡಲ್ಲ ಜನ ಎಲ್ಲ. ನಾವು ನಮಗೆ ಕೇಳ್ತೀವಿ ಅಷ್ಟೇ ನಿಮ್ಮ ಹತ್ರ. ನಮಗೆ ನ್ಯಾಯ ಸಿಗುತ್ತೆ ನಮಗೆ ಅದೆಲ್ಲ ಸಿಗಲ್ಲ ಸರ್.
ಅದು ಅನ್ಯಾಯ ಎಲ್ಲಾಗಿದೆ ಅಲ್ಲಿ ಸರ್ ಕೇಳ್ಬೇಕು.
ಎಲ್ಲ 14 ದಿವಸ ಸರ್ ಉಪವಾಸ ಸತ್ಯಾಗ್ರಹ
ಫ್ರೀಡಮ್ ಪಾರ್ಕ್ ಎಲ್ಲ ಕಿರ್ಚ್ಕೊಂಡ್ರೆ ಇವ್ನು ಕೇಳಿಸುತ್ತೆ ಸರ್.
ಕೇಳಪ್ಪ, ನಾನು ಹೇಳೋದ್ ಕೇಳಿ.
ಬ್ಲಡ್ ಅಲ್ಲಿ ಬರೆದು ಕೊಟ್ಟು ಎಲ್ಲ ಆಗ್ಬಿಟ್ಟಿದೆ ಸರ್.
ನೀವು
ನೀವು ಹೋಗಿ ಸರ್, ನೀವು ಹೋಗಿ ಸರ್. ಯಾಕೆ ಬಿಡಿ, ಯಾಕೆ
ಬಿಡ ಅವನಪ್ಪನ್ ಬಿಡಪ್ಪ, ಆಯ್ತು, ಅವನೊಬ್ಬ ಕುತ್ಕೊಳ್ಳಿ ಬಿಡು.
ಯಾಕೆ ಯಾಕೆ ಸರ್ ಇದನ್ ಮಾಡ್ತಾ ಸರ್? ಯಾಕೆ ಹಂಗ್ ಮಾಡ್ತಾ ಇದ್ದೀರಾ ನೀವು? ನಾವೇನಾದ್ರೂ ತೊಂದರೆ ಕೊಡ್ತಾ ಇದೀವ ಮೇಡಮ್?
ಈ ತರ ಅನ್ಯಾಯ ಮೋಸ ಸರ್. ನೀವು ಕರ್ತವ್ಯನ ಒಂದು ಕ್ಷಣ ಬದಿಗಿಟ್ಟು ನೋಡಿ ಸರ್, ವಿಷ್ಣುವರ್ಧನ್ ಅವ್ರಿಗೆ ಏನೇನು ಅನ್ಯಾಯ ಆಗಿದೆ ನೋಡಿ ಸರ್.
ಎಲ್ಲಿಗೆ ಸರ್? ಎಲ್ಲಿ ಕೂತ್ಕೋಬೇಕು ಸರ್? ಇಲ್ಲ, ಅದು ಅನ್ಯಾಯಕ್ಕೆ ಬೆಲೆ ಇಲ್ಲ. ಸರ್, ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾ ಇದೀರಾ?
ಸರ್, ಸ್ಟೇಷನ್ ಬರೋ ತೊಂದರೆ ಇಲ್ಲ ಸರ್.
ಸರ್ ಬಿಡಿ ಸರ್, ಏನು ಕರ್ಕೊಂಡು ಹೋಗ್ತಾ ಇದ್ದೀರಾ? ಏನು ಕರ್ಕೊಂಡು ಹೋಗ್ತಾ ಇದ್ದೀರಾ?
ಬರ್ತೀನಿ ಬಿಡಿ ಸರ್.
ಅಲ್ಲಲ್ಲ ಬಿಡಿ, ಯಾಕೆ?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕು.